ಎಲ್ಲ MALNAD MANE ಮಿತ್ರರಿಗೆ ನಮಸ್ಕಾರ. ನಮ್ಮ jayapura ದ ಹತ್ರ ಇದ್ದೀವಿ. jayapura ದಲ್ಲಿ ಏನು ವಿಶೇಷ, ಏನಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, jayapura ಮುಂದೆ ಪೂರ್ತಿ ಬದಲಾಗುತ್ತೆ. ಹೇಗೆ ಅಂತಂದರೆ, ರಸ್ತೆ ಅಗಲೀಕರಣ ಶುರುವಾಗಿದೆ ಇಲ್ಲಿ. ಮುಂದೆ ಹೋಗ್ತಾ ಹೋಗ್ತಾ ಇದ್ದಂಗೆ jayapura ದಲ್ಲಿ ಪೂರ್ತಿ ರಸ್ತೆ ಅಗಲೀಕರಣ ಆಗ್ತಾ ಇದ್ದು, ಅಕ್ಕಪಕ್ಕದಲ್ಲಿ ನೋಡ್ತಾ ಇದ್ರಲ್ಲ ಹಳೆ ಹಳೇ ಬಿಲ್ಡಿಂಗ್ಗಳು. ನಾನು ಯಾವಾಗಲೂ ಹೇಳೋದು, jayapura ಮಲೆನಾಡಿನ ಸೊಗಡನ್ನ ಉಳಿಸ್ಕೊಂಡಂತ ಒಂದೇ ಒಂದು ಊರು ಈ ಸುತ್ತಮುತ್ತದಲ್ಲಿ ಸುತ್ತಮುತ್ತ ಇರೋದ್ರಲ್ಲಿ ಅಂತಂದ್ರೆ jayapura ಮಾತ್ರ ಅಂತ ಹೇಳ್ತಾ ಇದ್ದೆ. ಆದ್ರೆ ಈಗ ಅದು ಅದಲು ಬದಲು ಆಗುತ್ತೋ ಏನೋ ಅಂತ ಅನಿಸ್ತಾ ಇದೆ. ಕಾರಣ ಏನು ಅಂತಂದ್ರೆ, jayapura ದಲ್ಲಿ ರಸ್ತೆ ಅಗಲೀಕರಣ ನಡೀತಾ ಇದೆ. ಎಲ್ಲ ಅಂಗಡಿಗಳು ಬೇರೆ ಕಟ್ತಾ ಇದ್ದಾರೆ. ನೋಡ್ಕೊಂಬರೋಣ ಬನ್ನಿ, ಹಾಗೆ ಮುಂದುವರಿಯೋಣ. ಆಲ್ರೆಡಿ ರಸ್ತೆ ಅಗಲೀಕರಣ ಇಲ್ಲಿಂದ ಶುರು ಆಗಿರುವಂಥದ್ದು ಇಲ್ಲಿಂದ ಶುರು ಆಗಿರುವಂಥದ್ದು ನೋಡಿ. ಅಕ್ಕಪಕ್ಕದಲ್ಲಿ ಎರಡೂ ಬದಿಯಲ್ಲೂ ಕೂಡ ರಸ್ತೆ ಈ ಮಟ್ಟದಲ್ಲಿ ಅಗಲೀಕರಣ ಆಗ್ತಾ ಹೋಗುತ್ತೆ. ನಿಮಗೊಂದ್ಸರಿ ಆಶ್ಚರ್ಯ ಆಗ್ಬೋದು. ಹಳೆ ಹಳೆ ಬಿಲ್ಡಿಂಗ್ಗಳು ನೋಡಿ, ಎಷ್ಟು ಹಳೆ ಬಿಲ್ಡಿಂಗ್ಗಳಿದೆ ಇಲ್ಲಿ. ರೈಟ್ ಸೈಡಲ್ಲಿ ಆಲ್ರೆಡಿ ನೋಡಿದ್ರಿ, ಒಂದು ಕಟ್ಟಡ ಹೊಡೆದಿದ್ರು ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಕೂಡ ಈ ಮಟ್ಟದಲ್ಲಿ ಅಗಲೀಕರಣ ಆಗ್ತಿರುವಂಥದ್ದು. ನಾನು ಹೇಳಿದೆ ಇವತ್ತು ನೋಡ್ಕೊಂಡು ಬಿಡಿ, ಈ ಹಳೆ ಹಳೆ ಬಿಲ್ಡಿಂಗ್ಗಳು ಎಲ್ಲವೂ ಕೂಡ ಹೋಗ್ತದೆ. ಎಷ್ಟು ವರ್ಷದ ಹಳೆ ಬಿಲ್ಡಿಂಗ್, ಒಂದು ಅರವತ್ತು ಎಪ್ಪತ್ತು ನೂರು ವರ್ಷಗಳ ಹಳೆಯ ಬಿಲ್ಡಿಂಗ್ಗಳು. ಇಲ್ಲೊಂದಿತ್ತು ಸ್ವತಂತ್ರ ಪೂರ್ವದ ಒಂದು ಹಳೆಯ ಕಟ್ಟಡ ಒಂದಿತ್ತು ಇಲ್ಲಿ, ಜೈನ್ ಹೋಟೆಲು ಮುಂದೆ. ಅದು ಕೂಡ ಒಡೆದಾಕಿ ಈಗ ಬೇರೆ ಬಿಲ್ಡಿಂಗ್ ಕಟ್ಟಿದ್ದಾರೆ ಹಿಂದಕ್ಕೆ. ರೋಡ್ ಮಾರ್ಜಿನ್ ಬಿಟ್ಟು ಕಟ್ತಾ ಇರುವಂಥದ್ದು ನೋಡ್ತಿದೆ. ಎಲ್ಲ ಉದ್ದಕ್ಕೂ ಕೆಲಸ ಆಗ್ತಿದೆ ಈ ಥರ. ನೋಡ್ತಾ ಹೋಗೋಣ. ಇದು ನೀವು ನೋಡ್ತಿರುವಂಥ ಕೊನೆಯ ವಿಡಿಯೋ ಅನ್ಸುತ್ತೆ jayapura ದ್ದು. ಮುಂದೆ ಹೀಗೆ ಇರೋದಿಲ್ಲ. ಈಗ ಇಲ್ಲಿಂದ ಮುಂದೆ ಹೋಗ್ತಿದ್ದಂಗೆ ಆಲ್ರೆಡಿ ತುಂಬ ಕಟ್ಟಡಗಳನ್ನು ಒಡೆದಿದ್ದಾರೆ. ಅವೆಲ್ಲ ನಮ್ಮಿಂದ ಮಿಸ್ ಆಗೋಗಿ ಹೋಯ್ತು ಅಂತ ಅನ್ಕೊಳ್ತೀನಿ. ಆದರೆ ಇನ್ನೊಂದಷ್ಟು ಉಳಿದಿದೆ ಅವು ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡಿ, ಈ jayapura ಮಸೀದಿ ಮುಂಭಾಗದಲ್ಲಿ ಪೂರ್ತಿ ತೆಗೆದಿರುವಂಥದ್ದು ನೋಡಿ. ಇಲ್ಲಿ ಈ ಈ ಊರು ಹೇಗಿತ್ತು ಅಂತಂದರೆ ಪಾರ್ಕಿಂಗಿಗೆ ಜಾಗ ಇದ್ದಿಲ್ಲ. ಹಳೆ ಏನು ಮ್ಯಾಪ್ ಇತ್ತು ಅದ್ರ ಪ್ರಕಾರನೇ ರೋಡ್ ಇತ್ತು, ಅಷ್ಟೇ ಸಣ್ಣ ರೋಡ್ ಇತ್ತು. ಪಾರ್ಕಿಂಗಿಗೆ ಜಾಗ ಇದ್ದಿಲ್ಲ, ವೆಹಿಕಲ್ಗಳು ಓಡಾಡಲಿಕ್ಕೆ ಸಮಸ್ಯೆ ಆಗ್ತಿತ್ತು, ಅಂಗಡಿಗಳೆಲ್ಲ ಇಲ್ಲೇ ರೋಡಿಗೆ ಬಂದಿತ್ತೋ ಏನೋ ಅನ್ನೋ ಫೀಲಿಂಗ್ ಇತ್ತು. ಆದರೆ ಈಗ ಎಲ್ಲ ಬದಲಾಗ್ತಾ ಹೋಗ್ತಾ ಇದೆ. ಕೆಲವರೆಲ್ಲ ಅಂಗಡಿನ ನಿಧಾನವಾಗಿ ರೂಫಿಂದ ಬಿಚ್ತಾ ಬರ್ತಾ ಇದ್ದಾರೆ. ಇನ್ನು ಕೆಲವರು ಆಲ್ರೆಡಿ ತೆಗೆದಾಗಿದೆ. ಇನ್ನೆಲ್ಲ ಉಳಿದಿದೆ, ಒಂದಷ್ಟು ವ್ಯಾಪಾರಕ್ಕೋಸ್ಕರ ಉಳಿಸಿದ್ದಾರೆ. ನೋಡೋಣ ಮುಂದೆ jayapura ಹೇಗೆ ಬದಲಾಗುತ್ತೆ ಅಂತ, ಬದಲಾಗಬಾರ್ದು ಅಂತ ಬಯಸ್ತಾ ಇದ್ದೆ ನಾನು. ಯಾಕಂದ್ರೆ ನೀವು ನೋಡಿ ಎರಡೂ ಭಾಗದಲ್ಲಿ ಆ ಇದರಲ್ಲಿ ಹಂಚಿನ ಮೇಲೆ ಹುಲ್ಲು ಬಂದಿರೋದು ನೋಡಿ, ಅಷ್ಟು ಒಂಥರ ಹಳೆಯ ಒಂದು ಸೊಗಡನ್ನ ಉಳಿಸ್ಕೊಂಡು ಬಂದಂಥ ಊರು jayapura. ಈ ಬದಲಾಗ್ತಿರೋದು ಒಂಥರ ಬೇಜಾರು, ಮನ್ಸಿಗೆ ಯಾಕೋ ಸಮಾಧಾನ ಇಲ್ಲ ಅನ್ನಂಗೆ. ಆದ್ರೂ ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕಲ್ವಾ, ಆ ಒಂದು ಕಾರಣದಿಂದಾಗಿ jayapura ಅಭಿವೃದ್ಧಿ ಆಗಬೇಕು. ಆಲ್ರೆಡಿ ನೀವೇನಾದರೂ ಬಾಳೆಹೊನ್ನೂರು ನೋಡಿದ್ರೆ ಸಿಕ್ಕಾಪಟ್ಟೆ ಅಭಿವೃದ್ಧಿ ಆಗಿದೆ ಈ ವಿಚಾರದಲ್ಲಿ. ರೋಡ್ ಅಗಲೀಕರಣ, ಬಿಲ್ಡಿಂಗ್ಗಳು, ಹೊಸ ಹೊಸ ಬಿಲ್ಡಿಂಗ್ಗಳಾಗಿದೆ, ಕಂಪ್ಲೀಟಾಗಿ ತೆಗೆದಿದ್ದಾರೆ. ಹಿಂದ್ಗಡೆ ಏನು ಅಂತಂದರೆ ಕಾಂಪೌಂಡ್ ಇತ್ತು, ಕಾಂಪೌಂಡಿಂದ ಆಚೆಗೆ ಏನೇನಿತ್ತು ಎಲ್ಲ ಕಾಣಿಸ್ತಿದೆ. ಈಗ ಹಿಂದೆ ಒಂದು ಆಸ್ಪತ್ರೆ ಇತ್ತು, ಗೌರ್ಮೆಂಟ್ ಆಸ್ಪತ್ರೆ ಹಿಂದೆ ಇಲ್ಲೇ ಇದ್ದಿದ್ದು. ಅದು ಬಿಟ್ಟರೆ ಪಶು ಚಿಕಿತ್ಸಾಲಯ ಇದೆ ನೋಡಿ ಈ ಭಾಗದಲ್ಲಿ. ಲೆಫ್ಟ್ ಸೈಡಲ್ಲಿರುವಂಥದ್ದು ಪಶು ಚಿಕಿತ್ಸಾಲಯ. ಆದರೆ ಈಗ ಕಾಣಿಸ್ತಿದೆ, ಮೊದಲೆಲ್ಲ ಕಾಣಿಸ್ತಿದ್ದಿಲ್ಲ. ಆಮೇಲೆ ಟ್ಯಾಕ್ಸಿ ಸ್ಟ್ಯಾಂಡ್ ಇತ್ತು ಇಲ್ಲಿ. ಟ್ಯಾಕ್ಸಿ ಸ್ಟ್ಯಾಂಡ್ ಅವರು ಇಲ್ಲಿ ನಿಲ್ಲಿಸ್ಕೋತಿದ್ರು ವೆಹಿಕಲು. ಒಟ್ಟಿನಲ್ಲಿ jayapura ಜಾಗ ಸಾಲ್ತಾ ಇದ್ದಿಲ್ಲ, ಆದರೆ ಈಗ ತುಂಬ ವೈಡನ್ ಮಾಡ್ತಿದ್ದಾರೆ. ಮುಖ್ಯವಾಗಿ ಏನು ಈಗ ನಿಂತಿದ್ದೀವಲ್ಲ ಈ ಜಾಗ ತುಂಬ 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 ಕಷ್ಟ ಆಗ್ತಿತ್ತು. ಇದು ಶೃಂಗೇರಿಗೆ ಹೋಗುವಂಥ ಜಾಗ. ಇದು ಶೃಂಗೇರಿಗೆ ಹೋಗ್ಬೇಕಾದ್ರೆ ಬಸ್ಗಳು ಅಲ್ಲೋಗಿ ಎಷ್ಟೋ ಸರಿ ಆ ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಟರ್ನಲ್ಲಿ, ಆ ಅಂಗಡಿಗೆ ಹೋಗ್ಬಿಟ್ಟು ಅವರ ಮಾಡಿಗೆ ಅಂದರೆ ಆ ಶೆಡ್ ಶೀಟಿಗೆ ಹೋಗಿ ತಾಗಿಸ್ತಿದ್ರು ಎಷ್ಟೋ ಸರಿ. ಮತ್ತೆ ರಿವರ್ಸ್ ಹಿಂದೆ ಮುಂದೆ ಹಿಂದೆ ಮುಂದೆ ಬಂದು ಬಂದು ಗಾಡಿ ತಕೊಂಡು ಹೋಗ್ತಾಯಿದ್ರು. ಇಷ್ಟೆಲ್ಲ ಸಮಸ್ಯೆ ಆಗ್ತಾಯಿತ್ತು jayapura ದಲ್ಲಿ. ಈಗ ಅದಕ್ಕೊಂದು ತಾರ್ಕಿಕ ಅಂತ್ಯನ ಕಂಡ್ಕೊಂಡಂಗೆ ಕಾಣಿಸ್ತಾ ಇದೆ. ಮತ್ತೆ ಈ ನಮ್ಮ ಈ jayapura ಈ ರೂಪದಲ್ಲಿ ನೋಡಕ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಹಳಷ್ಟು ಬದಲಾಗಕ್ಕಿದೆ jayapura ಅನ್ನೋದು. ಇನ್ನು ಕೇವಲ ಒಂದರಿಂದ ಎರಡು ವರ್ಷದಲ್ಲಿ ಸಿಕ್ಕಾಪಟ್ಟೆ ಬದಲಾಗುತ್ತೆ, ಸಮಸ್ಯೆಗಳಿಂದ ಮುಕ್ತವಾಗುತ್ತೆ ಅಂತ ಹೇಳ್ಬೋದು. ಇದು ರಸ್ತೆ ಸಿಕ್ಕಾಪಟ್ಟೆ ವೈಡನ್ ಆಗ್ತಾ ಇದೆ, ಎಲ್ಲ ಕಡೆಗಳಲ್ಲೂ ಇದಾಗಿದೆ. ನೀವು ನೋಡ್ತಾ ನೋಡ್ತಾ ಬಂದ್ವಿ, ಮೊನ್ನೆ ಅಷ್ಟೇ ಆಗುಂಬೆ ವಿಡಿಯೋ ಕೂಡ ಹಾಕಿದ್ವಿ ನೋಡಿ. ಈ ಥರ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಅಂಗಡಿಗಳು ಶೆಡ್ಗಳು ಹಾಕೊಂಡಿದ್ರೆ ಕಂಪ್ಲೀಟಾಗಿ ಹೋಗ್ಬಿಡುತ್ತೆ. ರಸ್ತೆ ಅಗಲೀಕರಣ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮತ್ತಷ್ಟು ಕಾಳಜಿ ವಹಿಸಿ ಜನರಿಗೆ ಅನುಕೂಲ ಆಗುವಂಥ ಒಂದಷ್ಟು ರಸ್ತೆಗಳನ್ನ ಮಾಡಲಿ. ನಮ್ಮ ಊರು jayapura. ಈ ಈ ವಿಡಿಯೋ ಮುಖಾಂತರ ನಾನು ಏನನ್ನ ತಿಳ್ಸಕ್ ಬಂದೆ ಅಂತಂದ್ರೆ, ನಮ್ಮ ಊರು ಹೀಗಿತ್ತು, ಮುಂದೆ ಒಂದು ಎರಡು ವರ್ಷ ಬಿಟ್ಟು ನೋಡೋತ್ತಿಗೆ ಹೀಗಿರೋದಿಲ್ಲ. ಮುಂದಿನ ಜನ್ರೇಷನ್ಗೆ ನಮ್ಮೂರು ಹಿಂದೆ ಹೇಗಿತ್ತು ಅಂತ ತೋರ್ಸೋದಕ್ಕೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಅದಕ್ಕೋಸ್ಕರ ನಾನು ಒಂದು ವಿಡಿಯೋನ ಮಾಡಿಕೊಂಡೆ. ನನಗೂ ಅಷ್ಟೇ jayapura ಹೇಗಿತ್ತು, jayapura ಬದಲಾಗಬಾರ್ದು ಅಂತ ತುಂಬ ಅನಿಸ್ತಾ ಇರುತ್ತೆ. ಯಾಕಂತಂದ್ರೆ ಇಲ್ಲಿಗೆ ಬಂದಾಗ ಇದೆಯಲ್ವಾ, ಮಲೆನಾಡಿಗೆ ಬಂದಿರೋ ಫೀಲಿಂಗ್ ಯಾವಾಗಲೂ ಇಲ್ಲಿ ಬಂದಾಗ ಆಗ್ತಾ ಇರುತ್ತೆ. ಯಾಕಂತಂದ್ರೆ ಹಳೆ ಬಿಲ್ ನೋಡಿ, ಇಲ್ಲಿ ಅಲ್ಲಿ ಮೇಲ್ಗಡೆ ಹುಲ್ಲು ಬೆಳೆದಿರೋದು ನೋಡಿ ಹಂಚಿನ ಮೇಲೆ.
ಅಷ್ಟು ಒಂಥರ jayapura ಒಂಥರ ಭಾರಿ ಹಳೇದು. ಗಾಯತ್ರಿ ಮೇಡಮ್ ಅವರು ಹೋಗ್ತಾ ಇದ್ದಾರೆ, ನನ್ನ ಪೊಲಿಟಿಕ್ ಪೊಲಿಟಿಕಲ್ ಲೆಕ್ಚರರ್ ಅವರು. ಅದೇ ಈ ರೀತಿ ಇರುವಂಥ ನಮ್ಮ jayapura ಮತ್ತೆ ಈ ರೀತಿಯಾಗಿ ನೋಡೋಕ್ಕೆ ಸಿಗೋದಿಲ್ಲ, ಸ್ವಲ್ಪ ಬದಲಾಗುತ್ತೆ ಅನ್ನೋದು ಈ ಒಂದು ವಿಡಿಯೋದ ಮುಖಾಂತರ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡುವ. ಲಾಂಗ್ ಆಯ್ತಾ ಏನೋ, ಆದರೆ ನಾನು ಎಲ್ಲದನ್ನೂ ತೋರಿಸ್ಬೇಕಿತ್ತು, ಎಲ್ಲ ಅಂಗಡಿಗಳು, ಮಳಿಗೆಗಳು ಮುಂದೆ ಹೇಗೆ ಕಾಣಿಸುತ್ತೆ. ಒಂದೆರಡು ವರ್ಷ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋಣ, ಹೇಗಾಗಿದೆ ಅಥವಾ ಬದಲಾದ್ಮೇಲೆ ಈ ರಸ್ತೆ ಎಲ್ಲ ಆದಮೇಲೆ ಒಂದು ವಿಡಿಯೋ ಮತ್ತೆ ಮಾಡೋಣ, ಹೇಗಾಗಿತ್ತು, ಹೇಗಿತ್ತು, ಹೇಗಾಯಿತು ಅನ್ನೋದನ್ನ ನೋಡೋಣ. ಎಲ್ಲರಿಗೂ ನಮಸ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಮತ್ತಷ್ಟು ವಿಡಿಯೋಗಳು ಬರ್ತಾ ಇರುತ್ತೆ. ಎಲ್ಲರಿಗೂ ನಮಸ್ಕಾರ.